ಲಂಡನ್ಗೆ ತೆರಳುತ್ತಿದ್ದ ಏರ್ ಇಂಡಿಯಾ ವಿಮಾನವು ಬಿಜೆ ವೈದ್ಯಕೀಯ ಕಾಲೇಜು ಬಳಿ ದುರಂತಕ್ಕೀಡಾದ ನಂತರ ರಾಜು ಪಟೇಲ್ ನೇತೃತ್ವದ ಸ್ವಯಂ ಸೇವಕ ತಂಡವು ರಕ್ಷಣಾ ಮತ್ತು ಚೇತರಿಕೆ ಕೆಲಸದಲ್ಲಿ ತೊಡಗಿತ್ತು. ಅವಶೇಷಗಳ ನಡುವೆ ಅಪಾರ ಪ್ರಮಾಣದ ಬೆಲೆ ಬಾಳುವ ವಸ್ತುಗಳನ್ನು ಪತ್ತೆ ಹಚ್ಚಿದೆ. ಇದರಲ್ಲಿ ಎಪ್ಪತ್ತು ತೊಲ ಚಿನ್ನ, ಎಂಬತ್ತು ಸಾವಿರ ಪೌಂಡ್ ನಗದು, ಹಲವಾರು ಸುಟ್ಟ ಪಾಸ್ಪೋರ್ಟ್ಗಳು ಹಾಗೂ ಭಗವದ್ಗೀತೆಯ ಪ್ರತಿ ಸೇರಿದೆ. ಪತನದ ನಂತರದ ಆರಂಭಿಕ ಕ್ಷಣಗಳು ಬಹಳ ಘೋರವಾಗಿದ್ದವು. ತೀವ್ರವಾದ ಬೆಂಕಿ ಮತ್ತು ಗಾಯಾಳುಗಳ ಕೂಗು ತುಂಬಿತ್ತು. ಗಾಯಾಳುಗಳನ್ನು ಸುರಕ್ಷಿತ ಸ್ಥಳಕ್ಕೆ ಸಾಗಿಸಲು ಸೀರೆ ಮತ್ತು ಬೆಡ್ಶೀಟ್ಗಳಂತಹ ಸುಲಭವಾಗಿ ಲಭ್ಯವಿರುವ ವಸ್ತುಗಳನ್ನು ಸ್ಟ್ರೆಚರ್ಗಳಾಗಿ ಬಳಸಲಾಯಿತು. ಎರಡು ಸಾವಿರದ ಎಂಟರ ಅಹಮದಾಬಾದ್ ಸರಣಿ ಸ್ಫೋಟಗಳ ಅನುಭವಿ ಸ್ವಯಂ ಸೇವಕರಾದ ಪಟೇಲ್, ವಿನಾಶದ ಪ್ರಮಾಣವನ್ನು ಹಿಂದೆಂದೂ ನೋಡಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು. ಗೃಹ ಖಾತೆ ರಾಜ್ಯ ಸಚಿವ ಹರ್ಷ ಸಂಘವಿ, ಚಿನ್ನ, ನಗದು ಮತ್ತು ವೈಯಕ್ತಿಕ ದಾಖಲೆಗಳನ್ನು ಪರಿಶೀಲಿಸಿ ಸಂತ್ರಸ್ತ ಕುಟುಂಬಗಳಿಗೆ ಹಸ್ತಾಂತರಿಸಲಾಗುವುದು ಎಂದರು.